ಜನ ಎಂ ಎಲ್ ಎಗಳು ಸಹಿ ಮಾಡಿ ಮುಖ್ಯಮಂತ್ರಿಯವರಿಗೆ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದೇನು ಇವ್ರದ ಸಾರ್ವಜನಿಕ ಸರ್?
ಆಯ್ತು, ಪ್ರಸ್ತಾವ ಮಾಡಿದ್ರು.
ಅಲ್ಲ ಸರ್, ಮಾಡ್ತಾ ಇದ್ದೀನಿ ನಾನು, ಒಂದ್ ಮಿನಿಟ್ ಮಾತಾಡ್ಲಿಕ್ಕೆ ಕೊಡಿ. ಇವರು ಈ ತರ ಬಿಹೇವಿಯರ್ ಮಾಡ್ಲಕತ್ರ ಇದು ಯಾರು ಸ್ವತ್ತು ಅಲ್ಲ, ಸರ್ವಾಧಿಕಾರಿ ಧೋರಣೆ ಅಲ್ಲ ಅದು. ಇದು ನಾನು ನಾನೇನು ನನ್ನ ಮನೆಯ ಕೆಲಸಕ್ಕೆ ಸಲುವಾಗಿ ಹೋಗಿರ್ಕಿಲ್ಲ, ನನ್ನ ವೈಯಕ್ತಿಕ ಕೆಲಸಕ್ಕೆ ಏನೂ ಇರಲಿಲ್ಲ. ಸಾರ್ವಜನಿಕ ಅವರು ಸಾರ್ವಜನಿಕವಾಗಿ ಅವರು ಕೆಲಸ ಮಾಡೋದು ನಮ್ಮ ಸರ್ಕಾರದ, ನಾವು ಜನಪ್ರತಿನಿಧಿಗಳು, ಅವರು ಸರ್ಕಾರದ ಅಧಿಕಾರಿಗಳು. ಸರಿಯಾಗಿ ಅಥವಾ ನನ್ನ ಚೇಂಬರ್ಗೆ ಬರ್ರಿ, ಕೂತು ಮಾತಾಡೋಣ, ಏನಿದ್ದದ್ದು ನೋಡೋಣ ಅಂತ ಅನ್ಬೇಕಲ್ಲ. ಏ ಏನ್ ಹೇಳ್ತಾ ಇದಾರೆ ನೀವು? ಅಥವಾ ನನಗೆ ಕೇಳಿದ ಅಪಮಾನ ಮಾಡಿ ಹೋಗೋದಂದ್ರ ಇದು ನನಗೆ ಘೋರವಾದ ಅಪಮಾನ ಆಗಿದೆ. ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅವ್ರಿಗೆ ಏನಾದ್ರೂ ಒಂದು ದಂಡ ಒದಗಿಸ್ಲೇಬೇಕು ಸರ್. ಯಾಕಂದ್ರೆ ಇದು ಪ್ರತಿ ಎಲ್ಲಾರು ನಾನು ಇಲ್ಲಿ ಬಹಳ ಜನ ಇಲ್ಲಿ ಶಾಸಕರು ಕೇಳಿದ್ರೆ ನಾನು ಇವತ್ತು ಅದು ನಿನ್ನೆ ಟಿವಿದಲ್ಲಿ ಬತ್ತ ಟಿವಿಯಲ್ಲಿ ಬಂದಾಗ ಏ ಅವ್ರು ಬಹಳ ವಿಚಿತ್ರ ವ್ಯವಸ್ಥೆ ಮೈದಾನದಲ್ಲಿದ್ದಾರು ಅನ್ನುವಂಥದ್ದು ಸಹಿತ ಅವ್ರ ಬಗ್ಗೆ ಕಂಪ್ಲೇಂಟ್ ಇದಾವೆ ಸರ್.
ಆಯ್ತು
ಅದು ನನಗೆ ಯಾಕೆ ಅವ್ರು ಹಿಂಗೆ ಮಾಡಿದ್ರು ಗೊತ್ತಿಲ್ಲ. ಅವ್ರನ್ನು ಟ್ರಾನ್ಸ್ಫರ್ ಮಾಡ್ಬೇಕಂತೇಳಿ ಅರವತ್ತು ಜನ ಇವತ್ತಿನ ನಮ್ಮ ಎಂ ಎಲ್ ಎಗಳು ಸಹಿತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ.
ಟ್ರಾನ್ಸ್ಫರ್ ಇದ್ದದು
ಅದಕ್ಕೆ ಅವ್ರ ಮೇಲೆ ಶಿಸ್ತು ಹಕ್ಕುಚ್ಯುತಿ ಮಂಡನೆಯನ್ನ ಮಾಡಿದ್ದೀನಿ ನಾನೀಗ.
ಆಯ್ತು, ಸರಿ,
ಹಕ್ಕುಚ್ಯುತಿ ಮಂಡನೆಗೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ಆಗಬೇಕು
ಮಾನ್ಯ ಅಧ್ಯಕ್ಷರೇ, ಇದೇ ರೀತಿಯಾದಂತ ಘಟನೆ ಮತ್ತಿ ಮಾಡಿದ
ಇದು.
ಗೊತ್ತಾ ಗೊತ್ತಾ ಮುತ್ತಿ ಮೋಡ್ ಗೊತ್ತಾಯ್ತು, ಒಂದು
ಅವ್ರಿಗೊಂದು ಎರಡು ನಿಮಿಷ ಕೊಟ್ಬಿಡಿ.
ಅಧ್ಯಕ್ಷ
ಮುಗಿಲಿ.
ಸರ್. ಎಲ್ಲರಿಗೂ ಆಗಿದೆ ಸರ್, ಎಲ್ಲ ಎಂ ಎಲ್ ಎಗಳಿಗೆ ಆಗಿದೆ.
ಅಧ್ಯಕ್ಷ ಇದು ಕೇವಲ ಕಾಗೆ ಅವ್ರಿಗಾದಂತ ಅವಮಾನ ಅಲ್ಲ, ಇದು ಸದನದ ಇನ್ನೂರ ಇಪ್ಪತ್ನಾಲ್ಕು
ಅವ್ರಿಗೆ ಮಾತಾಡ್ಲಕ್ಕ
ಆಯ್ತು, ಇನ್ನೊಬ್ಬರು ಮುತ್ತಿ ಮೋಡಿದ್ದಾರೆ.
ಶಾಸಕರಿಗೆ ಆಗಿರೋ ಅವಮಾನ. ಹಾಗಾಗಿ ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಸರ್ಕಾರ ಕೂಡಲೇ.
ಅವ್ರ ಮೇಲೆ ನಿಯಮಾವಳಿ ಪ್ರಕಾರ ಕ್ರಮ ಆಗಲೇಬೇಕು ಸರ್.
ಇದಕ್ಕೆಲ್ಲ ಉದ್ದಟತನಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಧಿಕಾರಿಗಳಿಗೆ.
ಹಕ್ಕುಚ್ಯುತಿ ಮಂಡನೆ ಮಾಡಿದ್ದೇನೆ ನಾನು. ಎಲ್ಲ ಸದಸ್ಯರ ಜೊತೆಗೆ ಅವರು ಇದೇ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ಆಗಲೇಬೇಕು ಅನ್ನುವಂತ ಒತ್ತಾಯನ್ನ ನಾನು ಮಾಡ್ತಾ ಇದ್ದೀನಿ ಎಲ್ಲ ಸದಸ್ಯರಿಗೆ.
ಮುತ್ತಿ ಮೋಡ್ ಒಂದ್ ಸೆಕೆಂಡ್ ಮುಗಿಲಿ, ಸಿ ಸಿ ಪಾಟೀಲ್ ಮಾತಾಡ್ಲಿ.
ಸರ್ ಅಧ್ಯಕ್ಷರೇ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ ಎಲ್ಲರಿಗೆ ಸರ್.
ಆಯ್ತು, ಹೇಳಿದ್ರಲ್ಲ, ಆಯ್ತು
ಯಾಕಂದ್ರೆ ಸಿ ಸಿ ಪಾಟೀಲ್ ಅಧ್ಯಕ್ಷರಿದಾರ ನಮ್ಮ ಕಮಿಟಿದ, ಅವ್ರಿಗೂ ಗೊತ್ತಾಗಿದೆ ಅಲ್ಲಿ ಆ ದಿವಸ.
ಆಯ್ತು ಕಾಗೆ ಅವರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸಾರ್ವಜನಿಕ ಲೆಕ್ಕಪತ್ರದ ಸಮಿತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸನ್ಮಾನ್ಯ ರಾಜೀವ್ ಕಾಗೆ ಅವರು ಕೂಡ ಆ ಸಮಿತಿಯ ಸದಸ್ಯರಿದ್ದಾರೆ, ಸುನೀಲ್ ಕುಮಾರ್ ಇದ್ದಾರೆ. ಸಭೆಗೆ ಅಧಿಕಾರಿ ಬಂದಿದ್ರು. ಪಾಪ ಸೌಜನ್ಯದಿಂದ ತನ್ನ ಕ್ಷೇತ್ರದಲ್ಲಿ ಆಗಬೇಕಾದಂತ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಒಂದು ಪತ್ರವನ್ನು ಕೊಡೋಕಾದಾಗ ಅತ್ಯಂತ ಕೆಟ್ಟ ರೀತಿಯಿಂದ ದುರ್ವರ್ತನೆಯನ್ನ ಮಾಡಿದಂತ ಅಧಿಕಾರಿ ನಾನು ಸ್ವತಃ ನೋಡಿದ್ದೇನೆ. ರಾಜೀವ್ ಕಾಗೆ ಅವರ ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತೇನೆ. ಸರ್ಕಾರ ಸೂಕ್ತವಾದಂತ ಉತ್ತರ ಕೊಡಬೇಕು, ಅಧಿಕಾರಿ ಮೇಲೆ ಕ್ರಮ ತಗೋಬೇಕು.
ಮುತ್ತಿ ಮೋಡಿ.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ ನಡೆದಂಥ ಜೇವರ್ಗಿಯಲ್ಲಿ ಪುರಸಭೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ, ಆ ಚುನಾವಣೆ ಸಂದರ್ಭದಲ್ಲಿ ನಾನಲ್ಲಿ ಹೋಗಿದಾಗ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಸದಸ್ಯರುಗಳನ್ನು ಒಳಗಡೆ ಚುನಾವಣೆ ಅಂತ ಸಂದರ್ಭ ಒಳಗಡೆ ಹೋದಾಗ ನಾವು ಹೊರಗಡೆ ನಿಂತಂಥ ಸಮಯದಲ್ಲಿ ಅಲ್ಲಿ ಹೆಚ್ಚು ಅಡಿಷನಲ್ ಎಸ್ ಪಿ ಅವರಾದಂಥ ಮಹೇಶ್ ಮೇಘಣ್ಣನವರು ನನ್ನ ಎದೆ ಮೇಲೆ ನಂಗೆ ಹಿಡಿದು ನುಗ್ಗಿಸ್ಕೊಟ್ಟು ಅಲ್ಲಿದ್ದಂಥ ಇಬ್ಬರ ಸದಸ್ಯರನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಕ್ಕಂಥ ವಿಡಿಯೋಗಳು ಕೂಡ ತಮಗೆ ಕೊಟ್ಟಿದ್ದೀನಿ ಮತ್ತು ಪತ್ರಿಕೆದು ಕೂಡ ಬಂದಿದೆ. ನನಗೆ ಯಾವ ರೀತಿ ಮಾಡ್ಯಾರ ಅಂತಕ್ಕಂಥ ಕೂಡ ತಾವು ನೋಡ್ರಿ ಅಧ್ಯಕ್ಷ, ತಮಗೂ ಕೂಡ ಎರಡು ಮೂರು ಸತಿ ಬಂದು ನಾನು ಭೇಟಿಯಾಗಿದ್ದೀನಿ.
ಗೃಹ ಸಚಿವರು ಇದ್ದ ತಾವು ಮಾತಾಡೋಕೆ ಅವಕಾಶ ಕೊಟ್ಟಿದ್ರಿ, ತಾವು ಮಾತಾಡೋಕೆ ಅವಕಾಶ ಕೊಟ್ಟು ತಾವು ಧನ್ಯವಾದ ಹೇಳ್ತೀನಿ ಅಧ್ಯಕ್ಷರೇ. ಇದು ಇದು ಎರಡನೇ ವಿಷಯ ನಾನು ಕೂಡ ಆಗ್ತಕ್ಕಂಥ ಎರಡನೇ ವಿಷಯ. ಕಲಬುರಗಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾನು ತಿಳಿಸಿದ್ದೀನಿ, ಹೇಳಿದ್ದೀನಿ, ಅವ್ರಿಗೆ ಕೂಡ ನಾನು ಮಾತಾಡ್ಲಿಕ್ಕೆ ಕೂಡ ಹೇಳಿದ್ದೀನಿ. ಎರಡು ಸತಿ ಫೋನ್ ಮಾಡಿದ್ರು ಕೂಡ ನನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಆಗಿಲ್ಲ. ಅದಕ್ಕೆ ಅಧ್ಯಕ್ಷ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ, ಇದೇ ರೀತಿ ನಡೆದಂಥ ಘಟನೆಗಳಾದರೆ ಶಾಸಕರು ಕೂಡ ಅಲ್ಲಿ ಮರ್ಯಾದೆ ಮಾನ ಮರ್ಯಾದೆ ಅದನ್ನ ಇಲ್ಲ ಅಧ್ಯಕ್ಷರು ತಾವು ತಿಳಿಸಬೇಕು. ಯಾಕಂದ್ರೆ ಎದಿಮಿನಂಗಿ ನುಡಿಸ್ಕೊಡ್ತಕ್ಕಂಥ ಕೆಲಸಗಳು ತಮಗೆ ಅವತ್ತಿನ ದಿನ ಆಗಿದಂಥ ಸಂದರ್ಭದಲ್ಲಿ ತಮಗೆ ವಿಡಿಯೋ ಮುಖಾಂತರ ತಮ್ಮ ವಾಟ್ಸಪ್ ಕೂಡ ಹಾಕಿ ತಮ್ಮ ಜೊತೆನೂ ಕೂಡ ಮಾತಾಡಿ ಅಧ್ಯಕ್ಷರೇ. ಇದ್ರ ಬಗ್ಗೆ ಗೃಹ ಸಚಿವರು ಕೂಡ ಖುದ್ದಾಗಿ ಹೋಗಿ ನಾನು ಭೇಟಿಯಾಗಿ ಕೂಡ ಬಂದಿನ ಅಧ್ಯಕ್ಷರೇ. ಯಾಕಂದ್ರೆ ಇದೇ ರೀತಿ ನಡೀತದೆ, ಮತ್ತೆ ಶಾಸಕರು ಎಲ್ಲಿ ರಕ್ಷಣೆ ಅಧ್ಯಕ್ಷರೇ ತಾವೇ ಹೇಳ್ಬೇಕು ಇದ್ರ ಬಗ್ಗೆದಾಗ.
ಓಕೆ, ಮನ
ಸನ್ಮಾನ್ಯ ಅದ್ ಅದು ಒಂದೇ ನಿಮಿಷ. ನಾನು ನನಗೂ ಕೂಡ ಅವರು ಬಂದು ಭೇಟಿ ಮಾಡಿದ್ರು, ಈಗಲೂ ಕೂಡ ಕಳಿಸಿದ್ರು.
ಕೂತ್ಕೊಳ್ಳಿ ಮುನಿರತ್ನ ಅವ್ರು ಕೂತ್ಕೊಳ್ಳಿ.
ನಾನು ಇದರಲ್ಲಿ ಕ್ಲಿಯರ್ ಆಗಿ ನಿಮಗೆ ಫೋಟೋನ ಕಳಿಸ್ತೇನೆ ನೋಡಿ. ಕೈ ಹಿಡ್ಕೊಂಡು ಅವರು ಅಡಿಷನಲ್ ಎಸ್ ಪಿ ಅಲ್ಲ, ಅಡಿಷನಲ್ ಎಸ್ ಪಿ ಏನ್ ಹೆಸರು, ಮಹೇಶ್ ಅವರು ಕೈ ಹಿಡ್ಕೊಂಡು, ಇದು ಒಂದಲ್ಲ ಐದಾರು ಫೋಟೋ ಕೊಟ್ಟಿದ್ರು, ತಳ್ತಾ ಇರೋದು ಎಲ್ಲ ಮಾಡ್ತಾ ಇರೋದು ಹೊರಗಡೆ.
ಎಡ್ಸ್ ಮಹೇಶ್ ಮೇಘಣ್ಣನವರು.
ಅಂದ್ರೆ ಈಗ ಒಂದ್ ಕಡೆ ಆಡಳಿತ ಪಕ್ಷದವ್ರನ್ನೇ ಬಗ್ ಬಡಿತಾರೆ, ಇನ್ನೊಂದ್ ಕಡೆ ವಿರೋಧ ಪಕ್ಷದವ್ರನ್ನ ಡಬಲ್ ಏಟ್ಗಳು. ಅವ್ರಿಗೆ ಸಿಂಗಲ್ ಏಟ್ ಆದ್ರೆ ನಮ್ಗೆ ಡಬಲ್ ಏಟು. ಏನೋ ಈ ಹೇಳೋರು ಕೇಳೋರು ಯಾರು ಇಲ್ಲೋ ಇಲ್ಲಿ? ಅಧಿಕಾರಿಗಳ ಸಾಮ್ರಾಜ್ಯ ಆಗ್ಬಿಟ್ಟಿದ್ಯಾ? ಎಲ್ಲಿಗೆ ಹೋಗ್ತಾ ಇದ್ದೀರಿ ನಾವು? ಚುನಾಯಿತ ಪ್ರತಿನಿಧಿ ಅಂದ್ರೆ ನಾವು ಮೊದಲೆಲ್ಲ ಕೃಷ್ಣ ಬೈರೇಗೌಡ್ರೆ ಸ್ವಲ್ಪ ನೋಡಿ ಈ ಕಡೆ. ಯಾಕೆ ಅಂತ ಹೇಳಿದ್ರೆ ಅವ್ರ ತಂದೆಯವರು ನಾವು ನೋಡಿದ್ರಿ, ಅವ್ರ ತಂದೆಯವರು ಆ ಅವ್ರ ತಂದೆಯವರು ವಾಕಿಂಗ್ ಸ್ಟಿಕ್ ಹಿಡ್ಕೊಂತ ಇದ್ರು. ಗೊತ್ತಿಲ್ಲ ಇವಾಗ ಹಂಗ್ ಮಾಡಕ್ಕಾಗ್ತೈತೆ ಅನ್ನೋ ಗೊತ್ತಿಲ್ಲ. ವಾಕಿಂಗ್ ಸ್ಟಿಕ್ ಇರ್ತಾ ಇತ್ತು. ಯಾರ್ಯಾರು ಈ ತರ ಲಂಚ ತಗೊಳೋರು, ಈ ತರ ಎಲ್ಲ ಕೆಲಸ ಮಾಡ್ದಕ್ಕೆ ಧಮಕಿ ಹಾಕೋರ್ನೆಲ್ಲ I B ನಲ್ಲಿ ನಿಜ ನಡೆದಿರೋ ಘಟನೆ ಹೇಳ್ತಾರೆ. I B ನಲ್ಲಿ ರೂಮ್ ಬಾಕ್ಲು ಹಾಕೊಂಡು ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು, ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು. ನಾನ್ ನಾನ್ ಹೇಳ್ತಾ ಇರೋ ಸತ್ಯ ಹೇಳ್ತಾ ಇದ್ದೀನಿ. ಆತ ಅಂದ್ರೆ ಆ ಮನುಷ್ಯ ಅಷ್ಟೇ ಕಟ್ನಿಟ್ಟಿದ್ರು, ಮತ್ತೆ ಅಷ್ಟೇ ಆ, ಒಂದು ಕ ಯಾವುದೇ ರೀತಿ ಕರಪ್ಷನ್, ಯಾವುದು ಒಂದು ಕಳಂಕ ಇಲ್ದಂತ ವ್ಯಕ್ತಿ ಅವರು. ನಾವು ಎಲ್ಲಿ